ಗುರುಗಳೇ, ಈಗ ಸತ್ಯನಾರಾಯಣ ಪೂಜೆ ವ್ರತ ಅಂತ ಹೇಳಿದಾಗ ಅದು ಎಲ್ಲಿ ನಾವು ಯಾರ್ದೋ ಮನೇಲಿ ಮಾಡ್ತಿದ್ರೆ ಅಂತ ಕೇಳಿಸ್ಕೊಂಡ್ರು ಹೋಗ್ಬೇಕು ಅಂತಾರಲ್ಲ, ಯಾಕೆ?
ಹೌದೌದು, ಯಾಕೆ ಅಂತ ಹೇಳಿದರೆ ಯೈದಂ ಪಠತೆ ನಿತ್ಯಂ ಶೃಣೋತಿ ಮುನಿ ಸತ್ತಮಾಹ ಸತ್ಯಂ ನಶ್ಯಂತಿ ಪಾಪಾನಿ ಸತ್ಯದೇವ ಪ್ರಸಾದತಃ ಅಂತ ಹೇಳಿದೆ.
ಹ್ಮ್
ಆ ಸ್ವಾಮಿಯ ಕಥಾಶ್ರವಣವನ್ನು ಕೇಳಿದರೆ, ದರ್ಶನವನ್ನು ಮಾಡಿದರೆ, ಪ್ರಸಾದವನ್ನು ಸೇವಿಸಿದರೆ ಪಾಪಕ್ಷಯವಾಗಿ ಪುಣ್ಯದ ಲಭ್ಯ ಆಗುತ್ತದೆ. ಎಲ್ಲಿಯೇ ಆಗಲಿ, ಯಾರದ್ದೇ ಮನೆಯಲ್ಲಿ ಆಗಲಿ, ಯಾವುದೇ ಸಂದರ್ಭ, ಅದು ಯೋಗ ಭಾಗ್ಯ.
ಹ್ಮ್
ಭಗವಂತನ ಸೇವೆ ಅನ್ನುವಂಥದ್ದು ಎಲ್ಲಿಯೇ ಆಗಿದ್ರೂ ಕೂಡ, ಆಗ್ತಾ ಇದ್ರೂ ಕೂಡ ದರ್ಶನ ಭಾಗ್ಯ. ಕರ್ತೃ ಕಾರಯಿತೃ ಪ್ರೇರಕ ಅನುಮೋದಕಾಶ್ಚ ಚತ್ವಾರೋ ಸಮಯಭಾಗಿನ. ಪೂಜೆ ಮಾಡಿದವ್ರಿಗೆ ಮಾತ್ರ ಫಲ ಅಲ್ಲ, ಅದನ್ನು ನೋಡಿದವ್ರಿಗೆ ಫಲ ಇದೆ, ಆ ಮಂತ್ರನ ಕೇಳಿಸ್ಕೊಂಡವ್ರಿಗೆ ಫಲ ಇದೆ, ಅದನ್ನು ಅನುಮೋದನೆ ಮಾಡಿದವ್ರಿಗೆ ಫಲ.
ಹ್ಮ್
ಚತ್ವಾರೋ ಸಮಯ ಸಮಭಾಗಿನ, ಯಾರೆಲ್ಲ ದುಡ್ಡು ಖರ್ಚು ಮಾಡಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದ್ವಿ ಅವ್ರಿಗೆ ಮಾತ್ರ ಫಲ ಅಲ್ಲ.
ಹ್ಮ್
ಕರ್ತೃ ಕಾರಯಿತೃ ಶ್ರೋತೃ ವೀಕ್ಷಕ ಪ್ರೇರಕ ಅನುಮೋದಕಾಶ್ಚ ಚತ್ವಾರು ಸಮಭಾಗಿನಃ ಅಂತೇಳಿ.
ಹ್ಮ್
ಹಾಗಾಗಿ ಎಲ್ಲಿಯೇ ಆಗಲಿ ಸತ್ಯನಾರಾಯಣ ಪೂಜೆ ಆಗೋದಿದ್ರೆ ನಾವು ಹೋದರೆ, ಯಾರೇ ಪೂಜೆ ಮಾಡಿದರೂ ನಾವು ಭಕ್ತಿಯಿಂದ ಕೈ ಮುಗಿದ್ರೆ ನಮಗೆ ಫಲ ಅನ್ನೋದು ಬಂದೇ ಬರುತ್ತೆ.
ಹ್ಮ್
ಸೂರ್ಯೋದಯ ಆದಾಗೆ, ಸೂರ್ಯೋದಯ ಯಾರಿಗೆ?
ಹ್ಮ್ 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 ಹ್ಮ್
ಇಡೀ ಪ್ರಪಂಚಕ್ಕೆ ಹದಿನಾಲ್ಕು ಲೋಕಕ್ಕೆ ಅಧಿಪತಿ ಸತಚಿತ್ತಾನಂದ ಸ್ವರೂಪಿಯಾದ ಭಗವಂತ ಇರುವಂತಹ ಸ್ಥಳ ಅದು. ಅವನ ಆವಾಹನೆ ಆಗಿರ್ತದೆ, ಪ್ರಾಣ ಪ್ರತಿಷ್ಠೆ ಆಗಿರ್ತದೆ, ಪೂಜೆ ಆಗ್ತಾ ಇರ್ತದೆ. ಯಾರಿಗೆ ಬೇಡುವ ಯೋಗ ಉಂಟೋ, ಭಾಗ್ಯ ಉಂಟೋ, ಬುದ್ಧಿ ಉಂಟೋ, ಅವ್ರು ಬೇಡಕಂದ್ರೆ ಅವ್ರಿಗೆ ಫಲ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಆ ಸತ್ಯಚಿತ್ತಾನಂದ ಉಪವಾಸದಿಂದಿದ್ದು ಸಂಧ್ಯಾ ಬೆಳಗಿಂದ ಆ ರೀತಿಯಾಗಿದ್ದು ಸಂಧ್ಯಾಕಾಲದಲ್ಲಿ ಕಲಶ ಪ್ರತಿಷ್ಠೆಯನ್ನು ಮಾಡಿ ಮಹಾಗಣಪತಿ ಆದಿತ್ಯಾದಿ ನವಗ್ರಹ ಪುರಸ್ಸರವಾಗಿ ಕಲಶ ಸ್ಥಾಪನೆಯನ್ನು ಮಾಡಿ ಆ ಸ್ವಾಮಿಯನ್ನು ಆವಾಹಿಸಿ ಷೋಡಶ ಉಪಾದ್ಯಾರ್ಘ್ಯಾಚಮನಾದಿ ಷೋಡಶ ಉಪಚಾರಗಳಿಂದ ಅರ್ಚಿಸಿ ಪೂಜಿಸಿ ವಿಶೇಷತಃ ಸಪಾದ ಭಕ್ಷ್ಯ ಅನ್ನುವಂಥ ಒಂದು ನೈವೇದ್ಯವನ್ನು ಸ್ವಾಮಿಗೆ ನಿವೇದನೆ ಮಾಡಬೇಕು. ಸತ್ಯನಾರಾಯಣ ಪೂಜೆಯಲ್ಲಿ ಮಾತ್ರ ಇದನ್ನು ಮಾಡೋದು.
ಹೌದು.
ಸಪಾದ ಅಂತಂದರೆ ಒಂದು ಕಾಲು ಅಳತೆ ಅಂತ ಅದಕ್ಕೆ ಅರ್ಥ.
ಹ್ಮ್
ರಂಭಾಫಲಂ ಘೃತಂ ಕ್ಷೀರಂ ಗೋಧೂಮಸ್ಯ ಚೂರ್ಣಕಂ ಅಭಾವೇ ಶಾಲಿ ಚೂರ್ಣಂ ವಾ ಶರ್ಕರಾಂ ವಾ ಗುಡಂ ತಥಾ. ಬಾಳೆಹಣ್ಣು, ಹಾಲು, ತುಪ್ಪ, ಗೋಧಿಯ ಹಿಟ್ಟು ಅಥವಾ ರವೆ, ಸಕ್ಕರೆ. ಅಭಾವೇ ನಮಗೆ ಗೋಧಿ ಹಿಟ್ಟು ಸಿಗಲಿಲ್ಲ, ಶಾಲಿ ಚೂರ್ಣಂ ವಾ ಅಕ್ಕಿ ಹಿಟ್ಟಿನಿಂದ ಕೂಡ ಸಪಾದವನ್ನು ಮಾಡುವುದು.
ಹ್ಮ್ ಹ್ಮ್
ಶರ್ಕರಾಂ ವಾ ಗುಡಂ ತಥಾ, ಸಕ್ಕರೆಯಿಂದಾಗಲಿ ಬೆಲ್ಲದಿಂದಾಗಲಿ ಸಪಾದ ಭಕ್ಷ್ಯವನ್ನು ಮಾಡಬಹುದು ಅಂತೇಳಿ ಅಂತಹ ಸಪಾದ ಭಕ್ಷ್ಯವನ್ನು ಭಗವಂತನಿಗೆ ನಿವೇದನೆ ಮಾಡಿ ವಿಪ್ರಾಯ ದಕ್ಷಿಣಾನ್ ದದ್ಯಾತ್ ಕಥಾಂ ಶ್ರುತ್ವಾ ಜನೈ ಸಹ ಬಂಧು ಬಾಂಧವರಿಂದ ಒಡಗೂಡಿ ಭಗವಂತನ ಕೀರ್ತನೆ ಭಜನೆ ಕಥಾಶ್ರವಣಾದಿಗಳನ್ನು ತಥೋ ನೃತ್ಯ ಗೀತಾದಿಕಂಜರೇತೆ, ಭಗವದ್ಗೀತೆಯನ್ನು ಓದುವುದರ ದ್ವಾರ, ಎಲ್ಲ ರೀತಿಯಾದಂಥ ಭಗವಂತನ ಸಂಕೀರ್ತನೆಯನ್ನು ಮಾಡುವುದರ ದ್ವಾರ ಅವತ್ತಿನ ದಿನವನ್ನು ಕಳಿಬೇಕು.
ಹ್ಮ್
ಬೇರೆ ಯಾವುದೇ ಕಲಾಪ ಮತ್ತೊಂದು ಮಗದೊಂದೆಲ್ಲ ಮಾಡುವ ಹಾಗಿಲ್ಲ.
ಹ್ಮ್ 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 ಹ್ಮ್
ಇಷ್ಟನ್ನೆಲ್ಲ ಚತುಸ್ಸಂವತ್ಸರಗಳ ಪರ್ಯಂತರ ಮಾಡಿ ಉದ್ಯಾಪನೆ ಅಂತ ಹೇಳುವಂಥ ಒಂದು ಕೈಂಕರ್ಯವನ್ನು ಮಾಡಬೇಕು. ಅಂದರೆ ಈಗ ನಾವು ಇವತ್ತು ಸತ್ಯನಾರಾಯಣ ವ್ರತದ ಉದ್ಯಾಪನೆಯ ಸಂಕಲ್ಪ ಮಾಡಿಕೊಂಡು ಯಾವುದೇ ಆಗಲಿ ಒಂದು ಅದನ್ನು ಸಂ ಸಂಪನ್ನತೆ ಅಥವಾ ಸಮರ್ಪಣೆ ಅಂತ ಹೇಳುವಂಥದ್ದು ಒಂದಿರ್ತದೆ. ಒಂದು ಸಂಪೂರ್ಣ ಆಗಬೇಕು ಯಾವುದೇ ಆದರೂ ಒಂದು ಪ್ರಕ್ರಿಯೆ.
ಹ್ಮ್
ಅಂತಹ ಉದ್ಯಾಪನೆಗೆ ಇವತ್ತು ಸಂಕಲ್ಪ ಮಾಡಿಕೊಂಡ್ರೆ ಹಿಂದಿನ ದಿವಸ ಸಾಯಂಕಾಲವೇ ಎರಡು ಕಲಶಗಳನ್ನು, ನಾವು ಸತ್ಯನಾರಾಯಣ ಪೂಜೆಗೆ ಯಾವಾಗಲೂ ಒಂದೇ ಕಲಶ ಇಡುವುದು, ಎರಡು ಕಲಶಗಳನ್ನಿಟ್ಟು ಅಲ್ಲಿ ಪ್ರತ್ಯೇಕ ಪ್ರತ್ಯೇಕವಾಗಿ ಮಹಾಲಕ್ಷ್ಮಿಯನ್ನು ಸತ್ಯನಾರಾಯಣ ದೇವರನ್ನು ಆವಾಹನೆ ಮಾಡಿ ವಿಷ್ಣು ಸಹಸ್ರನಾಮದಿಂದ ಲಕ್ಷ್ಮಿಯ ಸಹಸ್ರನಾಮದಿಂದ ಅರ್ಚನೆ ಪೂಜೆಯನ್ನೆಲ್ಲ ಮಾಡಿ ಮರು ದಿವಸ ಬೆಳಿಗ್ಗೆ ಲಕ್ಷ್ಮೀನಾರಾಯಣ ಹೃದಯ ಅನ್ನುವಂತಹ ಮಹಾಲಕ್ಷ್ಮಿಯ ಹೃದಯ, ಮಹಾ ನಾರಾಯಣ ಹೃದಯ ಇದೆರಡನ್ನೂ ಸೇರಿಸಿ ಸಂಪುಟೀಕರಣ ರೀತ್ಯ ಹೋಮವನ್ನು ಕೂಡ ಮಾಡಿ ಆಮೇಲೆ ದಂಪತಿಗಳಲ್ಲಿ ಲಕ್ಷ್ಮೀ ಸಹಿತ ಸತ್ಯನಾರಾಯಣರನ್ನು ಆವಾಹನೆ ಮಾಡಿ ಅವರ ಪಾದ ಪೂಜಾದಿಗಳನ್ನೆಲ್ಲ ಮಾಡಿ ಎಲ್ಲ ರೀತಿಯಲ್ಲಿ ಕುಂಭದ್ವಯದಲ್ಲಿ, ಯಜ್ಞದಲ್ಲಿ, ದಂಪತಿಗಳಲ್ಲಿ ಮೂರು ಸ್ವರೂಪದಲ್ಲಿ ಸತ್ಯನಾರಾಯಣ ದೇವರ ಪೂಜೆಯನ್ನು ಮಾಡುವುದಕ್ಕೆ ಉದ್ಯಾಪನೆ ಅಂತ ಹೇಳಿ ಹೆಸರು.
ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.